ಆ ಸರ್ಕಾರ ಪ್ರತಿಪಕ್ಷ ಆರೋಪ ಪ್ರತ್ಯಾರೋಪ ಇರ್ತದೆ, ಅದು ನಾನು ಯಾವುದೇ ಕೂಡ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ. ನೋಡಿ, ಅದೇ ನನಗೆ ಅದು ಏನು ವಿಚಾರ ಅಂತ ಗೊತ್ತಿಲ್ಲಲ್ಲ ಅಂತ ಸಬ್ಜೆಕ್ಟ್ ಬಂದಾಗಲ್ಲ ನಮ್ಗೆ ಯಾವ್ದು ಮಾಹಿತಿ ಬರಲಿಲ್ಲ, ನಮ್ಗೆ ಯಾವ ದೂರು ಕೂಡ ಕೊಡಲಿಲ್ಲ. ಆತ್ಮೀಯರಾಗುವಂತಹ ಬೋಸರಾಜ್ ಅವರ ಎಪ್ಪತ್ತೊಂಬತ್ತು ವರ್ಷದ ಹುಟ್ಟುಹಬ್ಬ ಮತ್ತು ಬಹುಶಃ ಚೈತನ್ಯ ಸಾಗರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ವಹಿಸಲಿಕ್ಕೆ ನಾನು ಬಂದಿದ್ದೇನೆ. ಅತ್ಯಂತ ಸಂತೋಷ ನಾನು ಇವತ್ತು ಬಂದಿದ್ದೇನೆ. ಸರಳ ವ್ಯಕ್ತಿತ್ವ, ಸಮಸ್ಯೆ ಬಂದಾಗಿ ಸಮಸ್ಯೆ ಬಗೆಹರಿಸುವ ವ್ಯಕ್ತಿತ್ವದ ಆ ನಾಯಕರ ಅವರ ಜೀವನ ನಮ್ಮೆಲ್ಲ ಯುವಕರಿಗೆ, ಯುವ ಜನಾಂಗಕ್ಕೆ ಒಂದು ದಾರಿದೀಪ ಹೇಳಲಿಕ್ಕೆ ಬಯಸುವ ಶುಭಾಶಯ ಸಲ್ಲಿಸ್ತೇನೆ. ನೋಡಿ, ನಾನೀಗ ಸಭಾಧ್ಯಕ್ಷನಾಗಿದ್ದೇನೆ. ಅದು ಆ ಸರ್ಕಾರ ಪ್ರತಿಪಕ್ಷ ಆರೋಪ ಪ್ರತ್ಯಾರೋಪ ಇರ್ತದೆ, ಅದು ನಾನು ಯಾವುದೇ ಕೂಡ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ. ನನ್ನ ಈಗ ರಾಜಕೀಯದ ಚಾನಲ್ ಬಂದಾಗಿದೆ, ಕಾರಿಗೆ ಸಂವಿಧಾನ ಚಾನಲ್ ಮಾತ್ರ ಓಪನ್ ಇದೆ, ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಳ್ತೇನೆ. ನೋಡಿ, ಅದೇ ನನಗೆ ಅದು ಏನು ವಿಚಾರ ಅಂತ ಗೊತ್ತಿಲ್ಲಲ್ಲ ಅಂತ ಸಬ್ಜೆಕ್ಟ್ ಬಂದಾಗಲ್ಲ ನಮ್ಗೆ ಯಾವ್ದು ಮಾಹಿತಿ ಬರಲಿಲ್ಲ, ನಮ್ಗೆ ಯಾವ ದೂರು ಕೂಡ ಕೊಡಲಿಲ್ಲ. ಆತ್ಮೀಯರಾಗುವಂತಹ ಬೋಸರಾಜ್ ಅವರ ಎಪ್ಪತ್ತೊಂಬತ್ತು ವರ್ಷದ ಹುಟ್ಟುಹಬ್ಬ ಮತ್ತು ಬಹುಶಃ ಚೈತನ್ಯ ಸಾಗರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ವಹಿಸಲಿಕ್ಕೆ ನಾನು ಬಂದಿದ್ದೇನೆ. ಅತ್ಯಂತ ಸಂತೋಷ ನಾನು ಇವತ್ತು ಬಂದಿದ್ದೇನೆ. ಸರಳ ವ್ಯಕ್ತಿತ್ವ, ಸಮಸ್ಯೆ ಬಂದಾಗಿ ಸಮಸ್ಯೆ ಬಗೆಹರಿಸುವ ವ್ಯಕ್ತಿತ್ವದ ಆ ನಾಯಕರ ಅವರ ಜೀವನ ನಮ್ಮೆಲ್ಲ ಯುವಕರಿಗೆ, ಯುವ ಜನಾಂಗಕ್ಕೆ ಒಂದು ದಾರಿದೀಪ ಹೇಳಲಿಕ್ಕೆ ಬಯಸುವ ಶುಭಾಶಯ ಸಲ್ಲಿಸ್ತೇನೆ. ನೋಡಿ, ನಾನೀಗ ಸಭಾಧ್ಯಕ್ಷನಾಗಿದ್ದೇನೆ. ಅದು ಆ ಸರ್ಕಾರ ಪ್ರತಿಪಕ್ಷ ಆರೋಪ ಪ್ರತ್ಯಾರೋಪ ಇರ್ತದೆ, ಅದು ನಾನು ಯಾವುದೇ ಕೂಡ ಸಬ್ಜೆಕ್ಟ್ ನನಗೆ ಗೊತ್ತಿಲ್ಲ. ನನ್ನ ಈಗ ರಾಜಕೀಯದ ಚಾನಲ್ ಬಂದಾಗಿದೆ, ಕಾರಿಗೆ ಸಂವಿಧಾನ ಚಾನಲ್ ಮಾತ್ರ ಓಪನ್ ಇದೆ, ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಳ್ತೇನೆ. ನೋಡಿ, ಅದೇ ನನಗೆ ಅದು ಏನು ವಿಚಾರ ಅಂತ ಗೊತ್ತಿಲ್ಲಲ್ಲ ಅಂತ ಸಬ್ಜೆಕ್ಟ್ ಬಂದಾಗಲ್ಲ ನಮ್ಗೆ ಯಾವ್ದು ಮಾಹಿತಿ ಬರಲಿಲ್ಲ, ನಮ್ಗೆ ಯಾವ ದೂರು ಕೂಡ ಕೊಡಲಿಲ್ಲ.